ಯಾರೋ ಜಮೀನು ವಿಷಯಕ್ಕಾಗಿ ಕೈ ಕೊಟ್ಟಿದ್ದಾರೆ ಅಂತ ಅಮ್ಮ ಹೇಳಿದ್ರು ಬರವಣಿಗೆ ಮುಖಾಂತರ. ಈಗ ನಮ್ಮ ಮನ್ಸಲ್ಲಿ ಅಂದ್ಕೊಂಡಿರ್ತೀವಿ, ನಾವು ಹೇಗೆ ಹೇಳಕ್ ಸಾಧ್ಯ, ಈ ಸಮಸ್ಯೆಗೋಸ್ಕರನೇ ಬಂದಿದ್ದೀರಾ ನೀವು ಅಂತ ಅವ್ರು ಹೇಳ್ತಾರೆ.
ಆಗುತ್ತೆ.
ನಮಗೆ ಆಶ್ಚರ್ಯ ಆಗುತ್ತೆ, ಅದು ಹೇಗೆ ಸಾಧ್ಯ, ಹೇಗೆ ಗೊತ್ತಾಗುತ್ತೆ ಇವ್ರಿಗೆ. ತುಂಬ ನಾನು ಪರೀಕ್ಷೆ ಮಾಡಿದ್ದೀನಿ, ಐದು ವರ್ಷದಿಂದ ಪರೀಕ್ಷೆ ಮಾಡಿ ಸೋತಿ ಅಮ್ಮನ ಶರಣಾಗ್ಬಿಟ್ಟಿದ್ದೀನಿ ನಾನು.
ತುಂಬ ನಾನು
ವರ್ಷದಿಂದ ತುಂಬ ಪ್ರಾಬ್ಲಮ್ ಇತ್ತು ನಮಗೆ. ಇಲ್ಲಿ ಬಂದಮೇಲೆ ಅಮ್ಮನ ಹೆಸ್ರು ಹೇಳ್ಕೊಂಡು ಮೂರೊತ್ತು ಊಟ ಮಾಡ್ತಾಯಿದ್ದೀವಿ, ನೆಮ್ಮದಿಯಾಗಿದ್ದೀವಿ ಹೇಳ್ಬೇಕು. ದುಡ್ಡು ಕಾಸಿಂದಾಗಲಿ, ಒಂದು ಜಮೀನು ವ್ಯವಹಾರದಿಂದಾಗಲಿ ತುಂಬಾ ಒಂದಾದರೆ ಒಂದು ಯಾ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಂಡು ಅಂದರೆ ಇನ್ನೊಂದು ಪ್ರಾಬ್ಲಮ್ ಕ್ರಿಯೇಟ್ ಆಗೋದು. ಜಾಗಕ್ಕೆ ಬಂದಿದ್ದೀರ ನನ್ನ ಸ್ಥಾನಕ್ಕೆ, ನಿಮ್ಮನ್ನ ಕೈ ಬಿಡದೇಲೆ ನಾನು ನಡೆಸ್ಕೊಂಡು ಹೋಗ್ತೀನಿ, ನಾನು ನಂಬಿ ಬಂದಿದ್ದೀರ, ನಿಮ್ಮ ಮನೆ ಇನ್ಮೇಲೆ ಹಾಲು ಉಕ್ತಂಗೆ ಉಕ್ಕುತ್ತೆ, ನಿಮ್ಮ ಸಂಸಾರ ಸರಿ ಹೋಗುತ್ತೆ, ಆರೋಗ್ಯ ಸಮಸ್ಯೆನೂ ಸರಿ ಹೋಗುತ್ತೆ, ನಾಲ್ಕು ಕಾಸು ಕೈ ಕೈಯಲ್ಲಿ ದುಡ್ಡು ಮಡಗೋ ಥರ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಅಮ್ಮ ನಮಗೆ ಮಾತು ಕೊಟ್ಟಿದ್ದರು.
ನಮ್ಮದು ನಿಮಗೆ
ಅದ್ರ ತಕ್ಕಂತೆ ನಡೀತಾ ತಿನ್ನೋಕ್ಕೆ ಒಂದೊತ್ತು ತಿಂದರೆ ಇನ್ನೊಂದು ಹೊತ್ತಿಗೆ ಊಟ ಇರ್ತಾಯಿರಲಿಲ್ಲ ನಮಗೆ, ಅಷ್ಟು ದರಿದ್ರ ಇತ್ತು.
ನಮಗೆ
ಈ ಅಮ್ಮನ ಹತ್ರ ಬಂದಮೇಲೆ ನಮಗೆ ಒಳ್ಳೆಯದಾಗಿದೆ. ಈ ಅಮ್ಮ.